ಹಚ್ಚೋದಾಗ್ಲಿ ಅಥವಾ ಕೆಮಿಕಲ್ ಸಹಿತ ಬಣ್ಣವನ್ನು ಕೆಮಿಕಲ್ ಇದ್ದಂತ ಬಣ್ಣ ಒಗೆಯೋದಾಗ್ಲಿ. ಆಮೇಲೆ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಎಕ್ಸಾಮ್ ಬರ್ತಾವ. ಪಿ ಯು ಸಿ ಎಕ್ಸಾಮ್ ಅಂತೂ ನಡ್ದಾವ, ನಿಮ್ಗೆಲ್ಲರಿಗೂ ಗೊತ್ತೈತಿ. ಹುಡುಗರು ಸಾಲಿ ಹೊಂಟಿರ್ತಾವ, ಅವ್ರಿಗೆ ಬ್ಯಾಡ ಅಂದ್ರೂ ಕೂಡ ಬಣ್ಣ ಗೊತ್ತದಾಗ್ಲಿ, ಬ್ಯಾಡ ಯಾರಿಗಾರ ಬ್ಯಾಡ ಆಗಿರ್ತೈತಿ ಅವ್ರಿಗೆ ಬಣ್ಣ ಗೊತ್ತದಾಗ್ಲಿ, ಯಾರು ಮಾಡಬಾರ್ದು. ಎಲ್ಲರೂ ಸಾಮರಸ್ಯದಿಂದ ಹೋಳಿ ಹಬ್ಬ ಮತ್ತು ರಂಜಾನ್ ಹಬ್ಬ ಕೂಡಿ ಬಂದವ. ರಂಜಾನ್ ಹಬ್ಬ ಮೂವತ್ತು ಅಥವಾ ಮೂವತ್ತೊಂದು ಆಗ್ಬೋದು. ಹೋಳಿ ಹಬ್ಬ ಹನ್ನೆರಡರಿಂದ ಸ್ಟಾರ್ಟ್ ಆಗುತ್ತೆ, ಹನ್ನೆರಡು ತಾರೀಕಿನ ಸ್ಟಾರ್ಟ್ ಆಗುತ್ತೆ. ಬನ್ನ ಶನಿವಾರ ದಿನ ಬಂದ್ ಇರ್ತೈತಿ. ಬನ್ನ ಟೈಮ್ಗೆ ಈ ರಸ್ತೆಯಲ್ಲಿ ನಿಂತ ಚಂದ ವಸೂಲಿಯೋದು ಮಾಡ್ತಿರ್ತಾರೆ ಕೆಲವೊಬ್ರು, ಅದನ್ನೆಲ್ಲ ಮಾಡಬಾರ್ದು. ಅದು ಕಾನೂನು ಬಾಹಿರ ಐತಿ, ಚಂದ ವಸೂಲಿ ಮಾಡೋದು ಅದು ಮಾಡಬಾರ್ದು. ಆಮೇಲೆ ಆ, ಕೆಲವೊಂದು ಹೆಣ್ಮಕ್ಳದು ಹೊಂಟಿರ್ತಾರೆ, ನಿಮ್ಗೆ ಗೊತ್ತಿರಲ್ಲ, ನೀವೇನು ಬಣ್ಣ ಗೊತ್ತಬೇಕು ಅನ್ನೋ ಉದ್ದೇಶ ಇರಲ್ಲ. ಬಟ್ ಅವರಿಗೆ ಬಣ್ಣ ಏನ ಸಿಡಿಲಾರ್ದಂಗ ಮುಂಜಾಗ್ರತೆ ತಗೊಂಡು ಹೋಳಿ ಹಬ್ಬವನ್ನು ಬಹಳ ಶಾಂತ ರೀತಿಯಿಂದ ಆಚರಣೆ ಮಾಡ್ಬೇಕು. ನಾವ್ ಯಾವಾಗೂ ಹೋಳಿ ಹಬ್ಬ ಮತ್ತು ರಂಜಾನ್ ಹಬ್ಬ ಕೂಡೇ ಬರ್ತಾವ, ನಿಮ್ಗೆಲ್ಲರಿಗೂ ಗೊತ್ತೈತಿ. ನಾವ್ ಹೆಂಗ್ ಹಬ್ಬ ಮಾಡ್ತೀವಪ್ಪ ಅಂದ್ರ ನಮ್ಮ ಹಬ್ಬ ಇದ್ದಾಗ ಅವ್ರು ಬರ್ತಾರ, ಅವ್ರ ಹಬ್ಬ ಇದ್ದಾಗ ನಾವು ಹೋಗ್ತೀವಿ, ಹೌದಾ? ಎಲ್ಲರೂ ಒಪ್ಕೋತೀರ? ಈ ಸಲ ಪ್ರತಿ ಸಲದಂತೆ ಆ, ಅತಿ ಸಾಮರಸ್ಯದಿಂದ ಹೋಳಿ ಮತ್ತು ರಂಜಾನ್ ಹಬ್ಬವನ್ನು ನಾವೆಲ್ಲ ಆಚರಿಸೋಣ. ಯಾವುದೇ ಅಹಿತಕರ ಘಟನೆಗೆ ಅವಕಾಶ ಕೊಡೋದು ಬೇಡ. ಹಬ್ಬದ ವಾತಾವರಣದಾಗ ಕೈಯನ್ನು ಯಾರು ತಗೋದು ಬೇಡ. ಒಂದೇನೋ ಘಟನೆ ಮಾಡ್ಕೊಂಡು ಈಗ ಬೇರೆ ಟೈಮ್ದಾಗ ನಿಮ್ ನಿಮ್ಮ ವ್ಯಾಜ್ಯ ಇರ್ತಾವ, ವೈಯಕ್ತಿಕ ವ್ಯಾಜ್ಯ ಇದ್ದಾಗ ಜಗಳ ಆದ್ರೆ ಅದನ್ನ ಗುಂಡಾ ಆಕ್ಟ್ ಅದು ಲಾಗು ಆಗೋದಿಲ್ಲ, ರೌಡಿ ಶೀಟ್ ಅದು ಓಪನ್ ಆಗೋದಿಲ್ಲ. ಬಟ್ ಹೋಳಿ ಹುಣ್ಣಿಮೆ ಅಥವಾ ಯಾವುದೋ ಒಂದು ಜಾತ್ರೆ ಕಾರ್ಯಕ್ರಮ, ಆಮೇಲೆ ರಂಜಾನ್ ಹಬ್ಬ, ಇಂಥ ಟೈಮ್ದಾಗ ಏನಾದ್ರು ಸಣ್ಣ ಗಲಾಟೆ ಆದ್ರೂ ಕೂಡ ಹಿರಿಯರ ಮುಗ್ಸಕ್ ಹೋಗುದಿಲ್ಲ ಅದನ್ನ. ಯಾಕಂದ್ರೆ ಅದ ಗಂಭೀರ ಸ್ವರೂಪವನ್ನು ಪಡೆದುಕೊಡ್ತದೆ. ನಾವೇನ್ ಮಾಡ್ತೀವಿ, ಪ್ರಕರಣ ದಾಖಲಾತಂತ ಅಲ್ಲಿಗೆ ಬಿಡಂಗಿಲ್ಲ, ಕೋರ್ಟ್ದಾಗ ಮುಗಿದೈತೆ ಅಂತ ಬಿಟ್ಟು ಬಿಡಂಗಿಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಏನ್ ಮಾಡ್ತೀವಿ, ಪ್ರಕರಣ ದಾಖಲಾತ ನಾಳೆ ಅಂದ್ರೆ ನೋಟಿಸ್ ಕೊಡ್ತೀವಿ. ನೋಟಿಸ್ ಕೊಟ್ಟು ರೌಡಿ ಶೀಟ್ ತೆಗಿತೀವಿ. ಆ ರೌಡಿ ಶೀಟ್ ಹೆಂಗಪ್ಪ ಅಂದ್ರೆ ಆ ಮನುಷ್ಯ ಆ ಮನುಷ್ಯನ ಮರಣ ಉತ್ತರ ಕೈಯಾಗ ಬಂದಾಗ ರೌಡಿ ಶೀಟ್ ಕ್ಲೋಸ್ ಆಗುದು. ಅದಕ್ಕೆ ಯಾರೋ ಅವಕಾಶ ಕೊಡ್ಬೇಡ್ರಿ. ಎಲ್ಲಾ ಬಿಸಿ ರಕ್ತದ ಹುಡುಗರದರಿ. ಆಮೇಲೆ ಸಾಮಾಜಿಕ ಮಾಧ್ಯಮ ಏನಿದೆ ಜಾಲತಾಣ, ಸಾಮಾಜಿಕ ಜಾಲತಾಣಗಳು ಅದಾವ, ಅದ್ರದಾಗ ಏನ್ ಬರೀತಾರೋ ಏನ್ ಫಾರ್ವರ್ಡ್ ಮಾಡ್ತಾರೋ ಅವ್ರಿಗೆ ಗೊತ್ತಿರಲ್ಲ. ಒಂದ್ ನ್ಯೂಸ್ ಬರ್ತೈತಿ, ಅದಕ್ಕೆ ಲೈಕ್ಸ್ ನೋಡ್ತಾರ, ಇಷ್ಟ್ ಲೈಕ್ಸ್ ಬಂದಾವ ಅಂತಾರ, ಅದ್ ಮುಂದೆ ಫಾರ್ವರ್ಡ್ ಮಾಡ್ತಾರ. ಅದ್ರ ಏನ್ ಬರ್ದಾರ, ಅದರಿಂದ ಒಂದ್ ಕೋಮಿನ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತೈತಿ, ಅದನ್ನ ಫಾರ್ವರ್ಡ್ ಮಾಡಿದ್ರೆ ಎರಡು ಕೋಮುಗಳ ನಡುವೆ ಏನ್ ಘರ್ಷಣೆ ಆಗ್ತೈತಿ ಅನ್ನೋದ್ರ ಬಗ್ಗೆ ವಿಚಾರ ಮಾಡಂಗಿಲ್ಲ. ಅದೇನೈತಿ ಹಂಗ ಫಾರ್ವರ್ಡ್ ಮಾಡ್ತಾರ, ಅದು ಸರಿನೋ ತಪ್ಪು. ಸಮಾಜದಾಗ ಹಿರಿಯರದಾರ ಎಲ್ಲಾರು, ಆ ಹುಡುಗರಿಗೆ ಗೊತ್ತಾಗಲ್ಲ. ಹುಡುಗರಿಗೆ ನೀವೆಲ್ಲರೂ ಬುದ್ಧಿ ಹೇಳ್ಬೇಕು. ಯಾಕಂದ್ರೆ ನೀವೆಲ್ಲರೂ ಹೆಂಗದ್ರಿ ಅಂದ್ರೆ ಹಿಂದೂ ಮುಸ್ಲಿಂ ಅನ್ನೋದು ಇಲ್ಲ ಇಲ್ಲ, ನಾವೆಲ್ಲ ಅಂತಂಬ್ರಗತ್ಲೆ ಬಂದಿದ್ವಿ ಮೊದ್ಲಿಂದ, ಹೌದಾ? ಆದ್ರೆ ಹುಡುಗರಿಗೆ ತಲೆ ಹಂಗಲ್ಲ, ಯಾರೋ ಒಬ್ರು ಫಾರ್ವರ್ಡ್ ಮಾಡಿರ್ತಾರ, ಎಲ್ಲೋ ಪಿಕ್ಚರ್ ನೋಡ್ತಾರ, ಸೋಷಿಯಲ್ ಮೀಡಿಯಾದಾಗ ಏನ್ ನೋಡ್ತಾರ, ಅದನ್ನ ಫಾರ್ವರ್ಡ್ ಮಾಡಿಬಿಡ್ತಾರ. ಅದ್ರ ಪರಿಣಾಮ ಸಮಾಜದ ಮ್ಯಾಗ ಏನಾಗ್ತೈತಿ, ಆಮೇಲೆ ಅದರ ಪರಿಣಾಮ ನಮ್ಮ ಆರ್ಥಿಕ ಪರಿಸ್ಥಿತಿ ಮ್ಯಾಗ ಏನಾಗ್ತೈತಿ, ಕಾನೂನು ಸುವ್ಯವಸ್ಥೆ ಮ್ಯಾಗ ಏನಾಗ್ತೈತಿ, ಅವ್ರು ವಿಚಾರ ಮಾಡೋದಿಲ್ಲ. ಆದ್ರೆ ನೀವೆಲ್ಲರೂ ಹಿರಿಯರ ಹಂಗಿಲ್ಲ, ಆ ಹುಡುಗರಿಗೆ ಬುದ್ಧಿ ಹೇಳಿ ಯಾವ್ದೋ ಒಂದು ಸಣ್ಣ ಪುಟ್ಟ ಘಟನೆ ಇದ್ರೆ ಅಲ್ಲೇ ಅದನ್ನ ಇದ್ ಮಾಡುವಂತದ್ ಇದ್ ಮಾಡ್ಬೇಕು. ಮತ್ತ ನಾವ್ ಇಷ್ಟೆಲ್ಲ ಸೂಚನೆ ನೀಡಿದ ನಂತರ ಕೂಡ ಸಾಮಾಜಿಕ ಮ ಜಾಲತಾಣದಲ್ಲಿ ಯಾವುದೇ ರೀತಿ ಮತ್ತೊಂದು ಧರ್ಮಕ್ಕೆ ಅವಹೇಳನ ಆಗೋಂಗ್ ಯಾವ್ದಾರೆ ಪೋಸ್ಟ್ ಮಾಡಿದ್ದಾಗ್ಲಿ ಅಥವಾ ಮತ್ತೊಬ್ಬ ವ್ಯಕ್ತಿಗೆ ಧರ್ಮಕ್ಕ ಮಣ್ಣುಸುವಂಗ್ ಯಾವ್ದಾರೆ ಪೋಸ್ಟ್ ಮಾಡ್ರೆ ಅವ್ರ ಮ್ಯಾಗ ಕಠಿಣವಾದ ಕ್ರಮ ತಗೋತೀವಿ. ಅದ್ರಾಗ ಯಾವ್ದು ಮುಲಾಜ್ ಇರುದಿಲ್ಲ. ಮತ್ತ ಎಲ್ಲಾ ಶಾಂತ ರೀತಿಯಿಂದ ಹಬ್ಬ ಮಾಡೋರು ಮಾಡ್ತಿರ್ತಾರ, ಒಬ್ರು ಇಬ್ರು ಇರ್ತಾರ ಕಿಡಿಗೇಡಿಗಳು. ಅವ್ರು ಏನಾರೇ ಮಾಡಿದ್ರ ಅವ್ರನ್ನ ಯಾವುದೇ ಕಾರಣಕ್ಕೂ ಬಿಡುದಿಲ್ಲ. ಅವ್ರ ಮ್ಯಾಗ ಎಫ್ ಐ ಆರ್ ಪ್ರಕರಣ ದಾಖಲು ಮಾಡ್ತೀವಿ, ಆಮೇಲೆ ಕಠಿಣ ಕ್ರಮ ತಗೋತೀವಿ. ಅದರಿಂದ ಹಂಗ್ ಕಿಡಿ.
बारह बजे के बाद में खत्म होता है, उसके बाद में हमारे लोग बाहर पड़ो. और ಹಿಂದೂ ಮಂದಿಗೆ ನಾ ರಿಕ್ವೆಸ್ಟ್ ಮಾಡ್ಕೊತನು, ನೀವು ನೀವು ಎಲ್ಲಾರು ಕೂಡಿ ಬಣ್ಣ ಚಂದಂಗ ಆಡ್ರಪ್ಪ. ಮೇನ್ ರೋಡ್ಗೆ ನಿಂತು ಬಣ್ಣ ಆಡಕ್ಕೆ ಹೋಗ್ಬ್ಯಾಡ್ರಿ. ಮೇನ್ ರೋಡ್ ತಾಡಿ ಮಂದಿ ಹಾಸ್ಪಿಟಲ್ಗೆ ಹೋಗ್ತಿರ್ತಾರೋ, ಎಲ್ಲಾರು ಹೋಗ್ತಿರ್ತಾರೋ, ಏನಾರು ಕಾರ್ಯಕ್ರಮ ಇರ್ತಾವ, ಯಾರ ಮನೆಗೆ ಹೋಗ್ತಿರ್ತಾರೋ, ಇಂಥದ್ದೆಲ್ಲ ಇದು ವಿಚಾರ ಮಾಡ್ರಿ. ನೀವೇನೈತಿ ಊರಾಗ ನಿಮ್ಮ ನಿಮ್ಮ ಮಂದಿಗೆ ನೀವು ನ- ಬಣ್ಣ ಹಚ್ಕೊಂಡು ನೀವು ಆಡ್ರಿ, ಚಂದಾಗ ಬಣ್ಣ ಆಡ್ರಿ ಅಂತ ನಮ್ದು ರಿಕ್ವೆಸ್ಟ್ ಐತಿ. ನಾವೆಲ್ಲರೂ ಕೂಡಿ ಚಂದಾಗ ಬಣ್ಣ ಆಡಿ ನಾವು ಇಲ್ಲಿ ಏನು ಐತ್ಕರ ಘಟನೆ ಆಗ್ಬಾರ್ದಂಗೆ ನೋಡ್ಕೋತೇವೆ ಅನ್ನೋದು ಒಂದು ವಿಶ್ವಾಸ ಕೊಡ್ತಾ ಕೊಡ್ತೇವೆ ನಾವು ಪಿ ಎಸ್ ಎಸ್ ಸಾಹೇಬ್ರಿಗೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ನಾವು.